ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಒಂದು ಜಲಪಾತಕ್ಕೆ ಹೋಗ್ತಾ ಇದ್ದೀವಿ. ಅದು ಯಾವ ಜಲಪಾತ ಎಂದರೆ ಕೂಡ್ಲು ತೀರ್ಥ ಜಲಪಾತ. ಈ ಜಲಪಾತ ಇರೋದು ಉಡುಪಿ ಜಿಲ್ಲೆ ಹೆಬ್ರಿ ತಾಲೂಕಿನಲ್ಲಿ ಬರುತ್ತದೆ ಇದು. ಬನ್ನಿ ಹಾಗಾದರೆ ಹೋಗುವ, ಆ ಜಲಪಾತವನ್ನು ನೋಡ್ಕೊಂಡು ಬರುವ ಹಾಗಾದರೆ. ಪಶ್ಚಿಮ ಘಟ್ಟದ ಮಧ್ಯದಲ್ಲಿ ನೆಲೆಗೊಂಡಿರುವ ಕೂಡ್ಲು ತೀರ್ಥ ಜಲಪಾತವು ಅತ್ಯಂತ ಸುಂದರವಾದ ಸುಂದರವಾದ ಜಲಪಾತವಾಗಿದೆ. ಆಗುಂಬೆ ಬಳಿ ಹರಿಯುವ ಪವಿತ್ರವಾದ ಸೀತಾ ನದಿಯಿಂದಾಗಿ ಕೂಡ್ಲು ತೀರ್ಥ ಜಲಪಾತವು ಸೃಷ್ಟಿಯಾಗಿದೆ. ಕೂಡ್ಲು ತೀರ್ಥ ಜಲಪಾತ ನೀವು ಬರುವುದಾದರೆ ಉಡುಪಿಯಿಂದ ಸರಿಸುಮಾರು 55 ಕಿಲೋಮೀಟರ್ ಆಗುತ್ತೆ. ಮತ್ತು ಆಗುಂಬೆಯಿಂದ ಬರುವುದಾದರೆ ನೀವು 26 ಕಿಲೋಮೀಟರ್ ದೂರದಲ್ಲಿದೆ. ಇದೇ ನೋಡಿ ಸೀತಾ ನದಿ ಊರೆಸರು. ಇದು ಹೆಬ್ರಿ ತಾಲೂಕಿನಲ್ಲಿ ಬರ್ತದೆ. ಹೆಬ್ರಿಯಿಂದ ಸರಿಸುಮಾರು ಕೂಡ್ಲು ತೀರ್ಥ ಫಾಲ್ಸ್ಗೆ 20 ಕಿಲೋಮೀಟರ್ ದೂರ ಆಗುತ್ತೆ. ನೋಡ್ಬೋದು ಈ ಕಡೆಗೆ ಪಕ್ಕದಲ್ಲಿ ಸೀತಾ ನದಿ ಯಾವ ಥರ ಹರಿತಾ ಇದ್ದಾಳೆ ನೋಡಿ. ಇದೇ ನೀರು ಫಾಲ್ಸಿಂದ ಬರುವುದು. ಇಲ್ಲಿ ನೋಡಿದರೂ ಹಚ್ಚ ಹಸಿರಿನಿಂದ ಕೂಡಿದೆ. ನೋಡ್ಬೋದು ಆ ಕಡೆ ಅಡಿಕೆ ಮರಗಳ ರಾಶಿ ಎಷ್ಟು ಚೆಂದ ಇದೆ ನೋಡಿ. ರೋಡ್ ಮಾತ್ರ ಸೂಪರ್ ಆಗಿದೆ ಲೊಕೇಶನ್. ಇಲ್ಲಿಂದ ನಾವು ಬಲಕ್ಕೆ ತಿರುಗಬೇಕು. ನೋಡ್ಬೋದು ಎಂಟ್ರೆನ್ಸಲ್ಲಿ ನೋಡ್ಬೋದು, ಬೋರ್ಡ್ ಸಹ ಅಲ್ಲೇ ಇದೆ ನೋಡಿ. ಇಲ್ಲಿಂದ 15 ಕಿಲೋಮೀಟರ್ ಆಗುತ್ತೆ ನೋಡಿ ಕೂಡ್ಲು ತೀರ್ಥ ಫಾಲ್ಸ್ಗೆ. ಇಲ್ಲಿಂದ ರೈಟ್ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿಂದ ನಮಗೆ ರೋಡ್ ಸ್ವಲ್ಪ ಸಣ್ಣ ರೋಡ್ ಬರುತ್ತೆ, ಅಷ್ಟು ಅಗಲ ಕಾಣಲ್ಲ, ವಾಪ್ ರೋಡ್ ಥರ ಬರುತ್ತೆ ಇಲ್ಲಿಂದ. ನೋಡ್ಬೋದು ಈಗ. ನೀವು ಏನಾದರೂ ಶಿವಮೊಗ್ಗ ಅಥವಾ ಆಗುಂಬೆ ಸೈಡ್ ಏನಾದರೂ ಪ್ರವಾಸಕ್ಕೆ ಹೊರಡುವುದಾದರೆ ಖಂಡಿತವಾಗಿಯೂ ಈ ಜಲಪಾತಕ್ಕೆ ಭೇಟಿ ನೀಡಲೇಬೇಕು. ಅಷ್ಟು ಸುಂದರವಾಗಿದೆ ಈ ಜಲಪಾತ ಮಾತ್ರ. ನೋಡ್ಬೋದು kudlu theertha falls 12 kilometre ದೂರದಲ್ಲಿದೆ ಈಗ. ಮತ್ತು ನಿಮಗೆ ಇಲ್ಲಿ ಊಟ ತಿಂಡಿ ವ್ಯವಸ್ಥೆ ಏನೂ ಇರುವುದಿಲ್ಲ, ಆದಷ್ಟು ತರುವುದು ಉತ್ತಮ. ಇಲ್ಲಿ ನೋಡಿದರೂ ಗಿಡ ಮರಗಳ ರಾಶಿ ನೋಡಿ ಎಷ್ಟು ಚೆಂದ ಉಂಟು ಅಂತ. ವಾವ್, ಕಾಡಿನ ಒಳಗೆ ನಾವು ಹೋಗ್ತಾ ಇದ್ದೀವಿ ಈಗ.
You said never let me go. You said never let me go. You said never let me go. You said never
ಇದೇನಪ್ಪ ರೋಡು ಈ ಥರ ಇದೆಯಲ್ಲ? ಇಲ್ಲಿಂದ ಒಂದು 5 ಕಿಲೋಮೀಟರ್ ತನಕ ಹೀಗೇನೆ ಇದೆ. ಒಂದು 10 ಕಿಲೋಮೀಟರ್ ಮಾತ್ರ ರೋಡ್ ಮಾತ್ರ ಓಕೆ, ಮತ್ತು 5 ಕಿಲೋಮೀಟರ್ ತುಂಬ ಕೆಸರಿದೆ ನೋಡಿ, ನೋಡ್ಬೋದು. ಫೈನಲಿ ಆಗಿ ರೀಚ್ ಆಗಿದ್ದೀವಿ ನಾವೀಗ, ನೋಡ್ಬೋದು. ನಮ್ಮ ಗಾಡಿನ ಇಲ್ಲೇ ಪಾರ್ಕಿಂಗ್ ಮಾಡಿಕೊಂಡು ಇಲ್ಲಿಂದ ನಾವು ಟಿಕೆಟ್ ತಗೊಳ್ಬೇಕೀಗ. 039663971976. ನೋಡಿ, ಟಿಕೆಟ್ ಬಂದುಬಿಟ್ಟು ಒಬ್ಬರಿಗೆ 100 ರೂಪಾಯಿ ಆಗುತ್ತೆ ಇದು ನೋಡಿ. ಇಲ್ಲಿಂದ 2.5 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು, ನೋಡ್ಬೋದು. ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಬನ್ನಿ ಹಾಗಾದರೆ ಹೋಗುವ. ಆಯ್ತು ಆಯ್ತು. ಇಲ್ಲಿಂದ ನಡ್ಕೊಂಡು ಬಂಡೆಗಳು, ಮೆಟ್ಟಿಲುಗಳು ಹತ್ಕೊಂತ ಹೋಗ್ಬೇಕೀಗ. ಈಗ ನಮ್ಮ ಅಲ್ಲ ಇದಲ್ಲಿ ಇರ್ಬೇಕಪ್ಪ ಈ ಥರ. ಹೌದಾ, ಗುಡ್ಡಿ ಹತ್ಬೇಕಾ ನೋಡಿ ಅಮ್ಮ. ಹಾ, ಏ ಬಾ ಬಾ ಬಾ, ಹೋಗುರು ಹೋಗುರು, ಆರಾಮ್ ಸರಿ. ನಾನು ಅವರೇ ಹುಡುಗಿರೇ ಮರ ಆ ಥರ ಅಲ್ಲ, ಆ ಹುಡುಗಿರೇ ಆ ಥರ ಹತ್ತಾರ ಮರ ನೀನು.
ಹಾಂ, ಚಪ್ಪಲ್ ಹರಿದೋಯ್ತು. ಇಲ್ಲಿಂದ ಸರಿ ಸುಮಾರು 2 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು, ಕಾಲು ದಾರಿ. ಯಪ್ಪ, ನೋಡಿ, ಉದ್ದ ಉದ್ದವಾದ ಮರಗಳು ಯಾವ ಥರ ಕಾಣ್ತಿದೆ ಅಂತ. ಮಂಕ್ ಹೋಗ್ತಾ ಇದೆನಾ? ಇನ್ನೇನು ಹತ್ರ ಬರ್ತಾ ಇದೆ ಫಾಲ್ಸು, ನೋಡಬೇಕು ಫಾಲ್ಸಲ್ಲಿ ಯಾವ ಥರ ಇದೆ ಅಂತ. ನೋಡಿ, ಜನರು ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ ಈಗ, ತುಂಬ ಜನ.
ये पहले अपना देखने लग जाता है। वो भी सकती है, मेरे को समझ नहीं आ रहा। जरा सा उतार लूँ क्या? उतार, उतार।
ಎಲ್ಲಿ ಹೋಯಿತು ಫಾಲ್ಸು? ಖಾಲಿ ಸೌಂಡ್ ಅಷ್ಟೇ ಕೇಳ್ತಾ ಇದೆ. ಜನಗಳೆಲ್ಲ ಬರ್ತಾ ಇದ್ದಾರೆ, ನಮ್ಮ ಫಾಲ್ಸ್ ಮಾತ್ರ ಕಾಣ್ತಾನೆ ಇಲ್ಲಪ್ಪ. ಎಲ್ಲಿ ಹೋಗಿತ್ತು? ಹಾಂ. ಅಪ್ಪ, ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ತಾರಲ್ಲ.
ಸೌಂಡ್ ಮಾತ್ರ ಕೇಳ್ತಾ ಇದೆ ಫಾಲ್ಸದು.
ಶಬ್ದ.
ಶಬ್ದ.
ಶಬ್ದ ಅಂತ ಹೇಳ್ಬೇಕಣ್ಣ.
ಅಲ್ಲ.
ಕನ್ನಡಿಗರಲ್ಲವು.
ಓ.
ಕನ್ನಡದಲ್ಲೇ ಮಾತಾಡ.
ಕನ್ನಡದಲ್ಲೇ ಮಾತಾಡುವ. ಹಾಗಾದ್ರೆ ಫಾಲ್ಸ್ ಅಂತ ಹೇಳಲಿಕ್ಕೆ ಹಾಗಾದ್ರೆ ಜಲಪಾತ ಅಂತ ಹೇಳ್ಬೇಕು.
ಜಲಪಾತ, ಜಲಪಾತ.
ಹ್ಮ್.
ಅಲ್ರಿ, ಜಲಪಾತ ಅಲ್ಲ. ಜಲಪಾತ ಎಲ್ಲಿ ಉಂಟು?
ಎಷ್ಟು ದೂರ ಇದೆ ಜಲಪಾತ ದೇವರೇ?
ಜಲಪಾತ ದೂರ ಉಂಟಾ?
1 ಕಿಲೋಮೀಟರ್ ಉಂಟಾ? ಅಯ್ಯೋ, ಮತ್ತು 1 ಕಿಲೋಮೀಟರ್ ಉಂಟಂತೆ. ಏನು ಮಾಡುದು?
1 ಕಿಲೋಮೀಟರ್.
ಅಯ್ಯಪ್ಪ.
ಆಯ್ತಾ ಇಲ್ಲ?
ಇಲ್ಲ ಇಲ್ಲ ಇಲ್ಲ, ಬರ್ತಾ ಇದೆ. ತಾಳ್ಮೆಯಿಂದ ನಡೀಬೇಕು. ನಂದು ಆಲ್ರೆಡಿ ಕಿತ್ತು ಹೋಗಾಗಿದೆ ಚಪ್ಪಲಿ, ಈ ಕಲ್ಲಲ್ಲಿ ಸಿಕ್ಕ ಬಿದ್ದು. ನೋಡಿ, ಹೋಗಿದೆ.
ಕಿತ್ತಾಕೋ ಮುಂಚೆ ನೀನು ಕಿತ್ತಾಕ್ಬಿಟ್ಟಿದ್ಯಾ? ನಂದು ಆಮೇಲೆ ಕಿತ್ತಾಕ್ತಿರೋದು.
ಈ ಕಲ್ಲಲ್ಲಿ ಸ್ವಲ್ಪ ಜಾಗ್ರತೆಯಿಂದ ನಡಿಬೇಕು. ಯಾಕಂತ ಹೇಳಿದರೆ ಸ್ವಲ್ಪ ಸ್ಕಿಡ್ ಆಗ್ಬಿಡ್ತದೆ, ಹೀಗಾಗಿ ಹೀಗಾಗ್ಬಿಡ್ತದೆ ಅದು.
ನೋಡಿ, ನನ್ನ ಚಪ್ಪಲಿ ಚೂಡ.
ಒಂದು 2 ಕಿಲೋಮೀಟ್ರ್ ಅದನ್ನು ಮಾಡ್ಕೊಂಡಿದ್ನ ಇದು. ಹೌದಾ? ಎಲ್ಲಿ ಹೋಯಿತು ನಮ್ಮ kudlu theertha falls?
ತೀರ್ಥ ಅಂದ್ರೆ ಇದಕ್ಕೆ.
ಇದೆ kudlu theertha falls ಅಂದ್ರೆ. ನೋಡಿ, ಈ ಮರ ಯಾವ ಥರ ಇದೆ ಅಂತ ನೋಡಿ ಮರ.
2000 ವರ್ಷಗಳ ಇತಿಹಾಸವುಳ್ಳಂತಹ ಈ ಮರ ನಿಮ್ಮ ಫಾಲ್ಸಲ್ಲಿದೆ.
ನೋಡಿ.
ಈ ಮರ ಏನೋ
ಎಂತ ಹೈಟದ ಮರ, ಕಡಿಮೆ ಹೈಟ್ ಇಲ್ಲ ಇದು.
ಹೈಟರು ಬಿಡು, ದಪ್ಪ ಅಷ್ಟೇ.
ಅದೇ ನೋಡ. ಎಲ್ಲಿ ಉಂಟ ಫಾಲ್ಸು ಆವಾಗಿಂದ? ಆಹಾ, ನೀರು ಕಾಣ್ತೋ ಉಂಟೋ ನೀರು. ಆ, ಇದು ಸ್ವಲ್ಪ ಇಳಿಬೇಕು ಈಗ. ಆವಾಗ ಹತ್ತುದಾಯಿತು, ಈಗ ಇಳಿತಾ ಇದ್ದೀವಿ ಈಗ. ನೋಡಿ ಯಪ್ಪ. ಓ, ಸ್ವಲ್ಪ ಜಾರತ್ತೆ ಅಂದೆ, ಕಲ್ಲು ಜಾರ್ತದೆ ಇಲ್ಲಿ. ಇಳಿಬೇಕಂದ ಇಲ್ಲಿ ನೋಡು.
Come on.
ಹಾಂ, ಏನಣ್ಣ ಇದು? ಅಯ್ಯಬ್ಬ ದೇವ್ರೆ.
ಐಸ್ ಐಸ್ ಆಗಿದೆ ನೀರು. ಏ ಮೊಬೈಲು.
ಮೊಬೈಲ್ ವಾಟರ್ ಪ್ರೂಫ್ ಅಲ್ಲ, ವಾಟರ್ ಪ್ರೂಫ್ ಅಲ್ಲ.
ನೋಡಿ ಯಾವ ಥರ ಸ್ನಾನ ಮಾಡ್ತಿದ್ದಾರಂತ ನೋಡಿ, ಜನ ಸಾಗರ. ಅಲ್ಲಿ ಹೋಗುವ ನೀರು ಬೀಳುವ ಜಾಗಕ್ಕೆ, ನೀರು ಬೀಳುವ ಜಾಗ ನೋಡಿ. ಹಾ. ಏನು ತಂಪಾದ ನೋಡ್ಬೋದು, ಹಿಮ ಹಿಮ ಥರ ಬೀಳ್ತಿದೆ ನೀರು.
ಓಕೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸರಿ, ಓಕೆ.